ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani kitchen ಹೋಟೆಲ್ ಸ್ಟೈಲ್ ಸೋರೆಕಾಯಿ ಸಾಂಬಾರನ್ನು ಮಾಡ್ತಾ ಇದ್ದೇವೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಸ್ಕಿಪ್ ಮಾಡದೆ ಬನ್ನಿರಿ ಮಾಡೋಣ. ಈ ಸೋರೆಕಾಯಿಯನ್ನು ನಾನು ಮೊದಲೇ ಹೆಚ್ಚಿಕೊಟ್ಟು ಇಟ್ಕೊಂಡಿದ್ದೇನೆ ರೀ. ಒಂದು ಸೋರೆಕಾಯಿ ತೊಗೊಂಡಿದ್ದೆ, ಅದಕ್ಕೆ ಒಂದು ಪಾತ್ರೆಯಲ್ಲಿ ಹಾಕಿ ನಾನು ಮಣ್ಣಿನ ಗಡಿಗೆಯಲ್ಲಿ ಹಾಕಿ ನೀರು ಹಾಕಿ ಸ್ವಚ್ಛಾಗಿ ತೊಳ್ಕೊತೇನೆ ನೋಡಿರಿ. ನಾ ಈಗ ಈ ಥರ ಎಲ್ಲ ಸ್ವಚ್ಛಾಗಿ ತೊಳ್ಕೊಬೇಕ್ರಿ ಹೆಚ್ಚಿಕೊಂಡು. ಈಗ ಮತ್ತೊಂದು ಪ ಪ್ಲೇಟಿಗೆ ನಾ ತೆಗಿತಾ ಇದ್ದೇನೆ ರೀ ಹೆಚ್ಚಿಟ್ಟಂಥ ಸೋರೆಕಾಯಿಯನ್ನು. ಈಗೆಲ್ಲ ತೆಗೆದಿದ್ದೇನೆ ನೋಡಿರಿ. ಈಗ ಈ ಬ್ಯಾಳೆ ರೀ, ಒಂದು ಕಪ್ಪನ ಬ್ಯಾಳೆಯನ್ನು ತೊಗೊಂಡಿದ್ದೆ, ಇನ್ನು ತೊಳೆದು ಇಟ್ಕೊಂಡಿದ್ದೇನೆ ರೀ ನಾ ಬ್ಯಾಳೆ. ಈಗ ಇತ್ತಾಗ ನಾ ಒಂದು ಗಡಿಗೆಗೆ ನೀರು ಹೆಸರು ಇಟ್ಟಿದ್ದೇನೆ ರೀ ಬ್ಯಾಳೆ ಕುದಿಸಾಕ. ಈಗ ನೀರು ಹೆಸರು ಬಂದಿದೆ, ಅದನ್ನು ಬ್ಯಾಳೆಯನ್ನು ಅದಕ್ಕೆ ಹಾಕ್ತಾ ಇದ್ದೇನೆ ರೀ ನಾ ಈಗ. ಈ ಬ್ಯಾಳೆ ಒಂದು ಸ್ವಲ್ಪ ಕುದೀಲಿ ರೀ, ಬ್ಯಾಳೆ ತೊಗರಿ ಬ್ಯಾಳೆ ರೀ ಇವು ಸ್ವಲ್ಪ ಕುದೀಲಿ ರೀ. ಈಗ ಉಕ್ಕು ಬರಬಾರ್ದು ಅಂತಂದ್ರೆ ಸ್ವಲ್ಪ ನಾ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತಾ ಇದ್ದೇನೆ ರೀ. ಹಾಕಿ ಎಲ್ಲ ಚೆನ್ನಾಗಿ ಮೆತ್ತಗಾಗೋ ತನಕ ಮುಚ್ಚಳನ್ನು ಮುಚ್ಚಿ ಕುದಿಸಿರಿ. ಈ ಬ್ಯಾಳೆ ಕುದೀಲಿ ರೀ. ಅಲ್ಲಿ ಮಟನ ಟೊಮೆಟೊವನ್ನು ಹೆಚ್ಕೊಂಡ್ರಿ. ಈಗ ನೋಡಿರಿ, ನಾ ಎರಡು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಎರಡು ಬೆಳ್ಳುಳ್ಳಿ, ಒಂದು ಇಂಚು ಅಲ್ಲ, ಒಂದಿಟ್ಟು ಕರಿಬೇವನ್ನು ತೊಗೊಂಡಿದ್ದೇನೆ ರೀ. ಈಗ ಉಳ್ಳಾಗಡ್ಡೆಯನ್ನು ಉದ್ದುದ್ದಾಗಿ ಹೆಚ್ಚುತ್ತಾ ಇದ್ದೇನೆ ರೀ ನಾ ಈಗ. ಇದು ಒಗ್ಗರಣೆಗೆ ರೀ ಉಳ್ಳಾಗಡ್ಡಿ. ಈಗ ನೋಡಿರಿ, ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿದೆ. ಈಗ ಮತ್ತು ನಾ ಎರಡು ಟೊಮೆಟೊ ತೊಗೊಂಡಿದ್ದೇನಲ್ಲ ರೀ, ಅದನ್ನು ಸಣ್ಣದಾಗಿ ಹೆಚ್ಚುತ್ತಾ ಇದ್ದೇನೆ ರೀ. ನೀವು ಸ್ವಲ್ಪ ದೊಡ್ಡ ಬೇಕಂದ್ರೆ ದೊಡ್ಡದು ಹಚ್ಬಿಡ್ರಿ, ಸಣ್ಣದು ಬೇಕಂದ್ರೆ ಸಣ್ಣದು ಹೆಚ್ಕೋಬೇಕು. ಅದು ಎಲ್ಲ ಮಿಕ್ಸ್ ಆಕೈತೆ ರೀ ಕುದಿಬೇಕಾರೆ. ಈಗ ಎಲ್ಲವನ್ನು ಹೆಚ್ಚಿಕೊಂಡಿದ್ದೇನೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಬ್ಯಾಳೆ ಕುದ್ದಿದ್ದೆ ರೀ. ಈಗೆಲ್ಲ ಮೆತ್ತಗಾಗಂಗೆ ಎಲ್ಲ ಬ್ಯಾಳೆ ಕುದ್ದಿದ್ದೆ ರೀ. ಈಗ ತನ ಒಗ್ಗರಣೆ ಹಾಕೊಂಡು ಬರ್ರಿ. ಒಂದು ಬಾಳ್ಗೆಯನ್ನು ನಾನು ಒಲೆ ಮ್ಯಾಗ ಬಿಸಿಗಿಟ್ಟಿದ್ದೇನೆ ರೀ. ಅದು ಕಾಯ್ಲ್ರಿ. ಅದು ಕಾದ ಮ್ಯಾಗ ನಾ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ. ಈಗ ಎಣ್ಣೆ ಕಾಯ್ಲ್ರಿ ಫ್ರೆಂಡ್ಸ್. ಅದಕ್ಕೊಂದು ಸ್ಪೂನಷ್ಟು ಸಾಸ್ವೆಯನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ ರೀ. ಸಾಸ್ವೆ ಚಟಾಪಟ ಅಂತ ಸಿಡಿಬೇಕ್ರಿ. ಆ ನಂತರ ಅದಕ್ಕೆ ಜೀರಿಗೆಯನ್ನು ಹಾಕ್ತೇನೆ ರೀ ಒಂದು ಸ್ಪೂನು. ಜೀರಿಗೆ ಹೊತ್ತಿಸ್ಬೇಡ್ರಿ. ಆ ನಂತರ ಅದು ಅದು ಚಟಾಪಟ ಅಂದಮ್ಯಾಗ ಸ್ವಲ್ಪ ಕರಿಬೇವನ್ನು ತೊಗೊಂಡಿದ್ದೇನೆ ರೀ. ಕರಿಬೇವನ್ನು ಹಾಕಿರಿ ಒಗ್ಗರಣೆಗೆ. ಈಗ ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ ನಾನೀಗ ಅದಕ್ಕೆ. ಈಗ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿರಿ ಒಗ್ಗರಣೆ ಒಳಗೆ. ಅದೆಲ್ಲ ಚೆನ್ನಾಗಿ ಸ್ವಲ್ಪ ಕೆಂಪು ಆಗ್ಬೇಕು ರೀ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಕೆಂಪಾಗಿದೆ ಸ್ವಲ್ಪ. ಅದಕ್ಕೆ ಮತ್ತೊಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಎಲ್ಲ ಒಂದು ಸಣ್ಣದಾಗಿ ಹೆಚ್ಚಿಕೊಂಡು ಹಾಕ್ತಾ ಇದ್ದೇನೆ ರೀ. ಇಲ್ಲಿಕಂದ್ರೆ ಸಣ್ಣ ಸಣ್ಣ ಪೀಸಾಗಾರ ಹೆಚ್ಚ್ರಿ, ಇಲ್ಲಿಕಂದ್ರೆ ಜಜ್ಜಿಯಾರ ಹಾಕ್ಬೋದು ರೀ. ಅವನ್ನೆಲ್ಲ ಹಾಕಿ ಅವನ್ನ ಎಲ್ಲ ಚೆನ್ನಾಗಿ ಕೆಂಪಾಗೋ ತನಕನೂ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳಿರಿ.
ಈಗೆಲ್ಲ ನೋಡ್ರಿ, ಎಲ್ಲ ಮಿಕ್ಸ್ ಆಗಿದೆ. ಅದಕ್ಕೆ ನಾನು ಒಂದು ಸ್ಪೂನಷ್ಟು ಹಿಂಗನ್ನು ಹಾಕ್ತಾ ಇದ್ದೇನೆ ರೀ ಒಗ್ಗರಣೆ ಒಳಗೆ. ಹಿಂಗೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ನೋಡ್ರಿ, ಎಲ್ಲ ಚೆನ್ನಾಗಿ ಒಗ್ಗರಣೆ ರೆಡಿಯಾಗಿದೆ ರೀ. ಅದಕ್ಕೆ ನಾನು ಹೆಚ್ಚಿಟ್ಟಂಥ ಸೋರೆಕಾಯಿಯನ್ನು ತೊಗೊಂಡಿದ್ದೇನೆ ರೀ. ಅದಕ್ಕೆ ಹಾಕ್ತಾ ಇದ್ದೇನೆ ರೀ ನಾ ಈಗ ಸೋರೆಕಾಯಿಯನ್ನು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿಕೊಳ್ಳಿರಿ. ಯಾಕಂದ್ರೆ ನಾವು ಬ್ಯಾಳೆ ಕುದಿಸ್ತೇವಲ್ಲ, ಮೊದಲು ಇದು ಇದೆಲ್ಲ ಚೆನ್ನಾಗಿ ಸೋರೆಕಾಯಿ ಕುದಿಬೇಕು ರೀ ಎಣ್ಣೆ ಇದ್ರ. ಹಾಗಾಗಿ ನಾ ಏನು ಫಸ್ಟ್ ನಾ ಸೋರೆಕಾಯಿಯನ್ನು ಹಾಕ್ತಾ ಇದ್ದೇನೆ ರೀ. ಅದು ಎಣ್ಣೆ ಒಳಗೆ ಒಂದು ಎರಡು ನಿಮಿಷ ಕುದಿಲಿ ರೀ, ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ರೀ. ಆ ನಂತರ ಅದಕ್ಕೆ ನಾನು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ ರೀ. ಟೊಮೆಟೊನು ಹಾಕಿ ಚೆನ್ನಾಗಿ ಅದು ಕುದಿಬೇಕು ರೀ ಟೊಮೆಟೊ. ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಇದು ಸೋರೆಕಾಯಿ ಐತಲ್ರಿ ಫ್ರೆಂಡ್ಸ, ಶುಗರ್ ಇದ್ದವ್ರಿಗೆ ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಶುಗರ್ ಇದ್ದವರು ಈ ಸೋರೆಕಾಯಿಯನ್ನು ತಿನ್ನಿರಿ ಫ್ರೆಂಡ್ಸ. ಈಗ ನೋಡಿರಿ ಫ್ರೆಂಡ್ಸ, ನಾನು ಅದಕ್ಕೆ ಮಸಾಲೆ ಕುಡ್ಸಿದಂಥ ಖಾರವನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಇದೊಂದು ಸ್ಪೂನ್, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಖಾರ ಹಾಕ್ತಾ ಇದ್ದೇನೆ ರೀ ಅದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ ನಾನು. ಆ ನಂತರ ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ ನಾನು. ಅದಕ್ಕೆ ಬ್ಯಾಳೆ ಒಳಗೆ ಹಾಕಿದ್ದೇನೆ ರೀ, ಹಾಗಾಗಿ ಇದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೇನೆ ರೀ ನಾನು. ಹಾಕಿ ಎಲ್ಲ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಕುದಿಬೇಕು ನೋಡ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಅಲ್ಲಿವರೆಗೆ ಅದು ಕು ಎಲ್ಲ ಕುದಿ ಮಟ್ಟ ನಾ ಈ ತಗ ಬ್ಯಾಳೆಯನ್ನು ಮಗಚ್ಕೊಂಡು ಬರ್ರಿ. ಈ ದಾಲ್ಗುಟ್ನಿ ಸಾಯಲಿಂದ ಎಲ್ಲ ಚೆನ್ನಾಗಿ ಮಗಚ್ಬೇಕು ನೋಡ್ರಿ ಟ ಬ್ಯಾಳೆ ಎಲ್ಲ ಎರಡು ಕೈಲಿಂದ ಹಿಂಗೆ ಕಟ್ಟಿಬೇಕು ನೋಡ್ರಿ. ಈಗ ನಮ್ಮ ಮಜ್ಜಿಗೆ ಹೆಂಗೆ ಕಟ್ಟಿತೇವೆ ರೀ ಆ ಥರ ಇದನ್ನ ಬ್ಯಾಳೆ ಕಟ್ಟಿದ್ರೆ ಜಲ್ದಿ ಸಣ್ಣ ಆಕೈತ್ರಿ, ಎಲ್ಲ ಮಂದಗೆ ಆಕೈತ್ರಿ ಬ್ಯಾಳೆ. ಈಗ ನೋಡ್ರಿ, ಎಲ್ಲ ಕಟ್ಟದಿದ್ದೇನೆ ಬ್ಯಾಳೆಯನ್ನು. ಈಗ ನೋಡ್ರಿ ಫ್ರೆಂಡ್ಸ, ಇದೆಲ್ಲ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಕುದ್ದಿದ್ದೆ ರೀ. ಇದಕ್ಕೆ ನಾ ಬ್ಯಾಳೆ ಕುದಿಸಿಟ್ಟಂಥ ಬ್ಯಾಳೆಯನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಎಲ್ಲವನ್ನು ಬ್ಯಾಳೆ ಹಾಕಿ ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋರಿ. ನಾನು ಸ್ವಲ್ಪ ಇದು ಸಾಂಬಾರಲ್ರಿ, ಹಾಗಾಗಿ ಒಂದು ಸ್ವಲ್ಪ ನೀರಿನಂಗೆ ಮಾಡ್ತೇನೆ ರೀ ನಾನು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ನೋಡಿರಿ, ಒಂದು ಸ್ಪೂನ್ ಸಾಂಬಾರು ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ. ಸಾಂಬಾರು ಪುಡಿ ಹಾಕಿ ಆನಂತರ ಇದಕ್ಕೊಂದು ಸ್ವಲ್ಪ ನಾವು ಕೊತ್ತಂಬರಿಯನ್ನು ತೊಗೊಂಡಿದ್ದೇನೆ ರೀ. ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಮ್ಯಾಕ್ ಮಿಕ್ಸ್ ಮಾಡಿಕೊಳ್ಳಿರಿ. ಈ ಸಾಂಬಾರು ಪುಡಿ ಐತಲ್ರಿ, ನಮಗೆ ಒಬ್ಬರು ಸಬ್ಸ್ಕ್ರೈಬರ್ಸ್ ಕೊಟ್ಟು ಕಳ್ಸಿದ್ದಾರೆ ರೀ. ಇದು ಮನೆಯಲ್ಲಿ ಮಾಡಿದಂಥ ಸಾಂಬಾರು ಪೌಡರ್ ರೀ. ನೀವು ಇದನ್ನು ಯೂಸ್ ಮಾಡಿರಿ, ನೀವು ಅಡುಗೆ ಒಳಗೆ ಹಾಕಿ ಮಾಡಿರಿ ಅಂತಂದು ನಮ್ಗೆ ಒಂದು ಇಷ್ಟು ಕೊಂಡ ಸಾಂಬಾರು ಪೌಡ್ರ್ ಕೊಟ್ಟು ಕಳ್ಸಿದ್ದಾರೆ ಮನೆಯಲ್ಲಿ ಮಾಡಿದ್ದು. Thanks ರೀ ಕೊಟ್ಟು ಕಳ್ಸಿದ್ದಕ್ಕೆ.
ನೋಡಿರಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಕುದೀತಾ ಇದೆ ರೀ. ಎಲ್ಲ ಸೋರೆಕಾಯಿ, ಖಾರ, ಉಪ್ಪು ಎಲ್ಲ ಚೆನ್ನಾಗಿ ಕುದ್ದಿದೆ ರೀ. ಇದು ಇಡ್ಲಿ ಜೊತೆ ಅದು ತಿಂದರೆ ಭಾಳ ಸೂಪರ್ ಆಗಿರ್ತೈತೆ ನೋಡಿರಿ ಫ್ರೆಂಡ್ಸ್. ಈ ಸಾಂಬಾರು ಪೌಡ್ರ್ ವಾಸನೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ರೀ ಫ್ರೆಂಡ್ಸ್. ನೋಡಿರಿ, ಈ ಥರ ಬಂದಿದೆ ನಮ್ಮದು ಹೋಟೆಲ್ ಸ್ಟೈಲ್ ಸೋರೆಕಾಯಿ ಸಾಂಬಾರ ರೆಡಿಯಾಗಿದೆ ರೀ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.